ಸಾವುಕಾರ್ತಿ, ಇವತ್ತೊಂದು ಸ್ಪೆಷಲ್ ಏನಾರು ಮಾಡೋದಿಲ್ಲ ನಮ್ಮ ಉತ್ತರ ಕರ್ನಾಟಕದ ಜನಗಳಿಗೆ ಜಾನಪದ ಶೈಲಿ ಒಳಗೆ.
ಓ ಮಾಡೋಣ. ಹ್ಮ್
ಎಲ್ಲರಿಗೂ ಮೊದಲು ನಮಸ್ಕಾರ ಮಾಡು. ನ- ನಮ್ಮ ಉತ್ತರ ಕರ್ನಾಟಕದ ಮಂದಿಗಳಿಗೆ, ದನಿಗಳಿಗೆ, ಅಭಿಮಾನಿಗಳಿಗೆ ನಮ್ಮ ಕಡೆಯಿಂದ SANGALI'S ENTERTAINMENT YouTube channel ಅವ್ರ ಕಡೆಯಿಂದ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀವಿ ಏನೋ ಒಂದು ವಿಶೇಷ ತಗೊಂಡು.
ಹ್ಮ್
ಆ, ಬಡ ಜನರ ಕಷ್ಟ ಕಾರ್ಪಣ್ಯಗಳಲ್ಲಿ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಅವರ ಒಂದು ಎದುರಿಸ್ತಾ ಇರ್ತಾರೆ ಅವ್ರ ಜೀವನದಲ್ಲಿ. ಸ್ವಲ್ಪ ಅಳಿಯಲು ಸಹಾಯ ಮಾಡುವ ಒಂದು ದೃಷ್ಟಿಯಿಂದ ಒಂದು ಸಣ್ಣ ವಿಡಿಯೋ.
ಹ್ಮ್ ಸಿನಿಮಾ ನೋಡಿರ್ಲ ಅದ ಸಂಪತ್ತಿ ಸವಾಲ.
ಸಂಪತ್ತಿಗೆ ಸವಾಲು.
ಸಾವ್ಕಾರ ಸಿದ್ದಪ್ಪ ಹಂಗ ನನ್ ಮಾವ ಅಲ್ಲ, ಮತ್ತ ದುರ್ಗಿ ಹಂಗ ನಾನು ಅಲ್ಲ.
ಹ. ಹ. ಹ.
ಈಗ ನಾವು ಮಾಡಿದ್ದ ಕಿರುಚಿತ್ರ ನೀವು ನೋಡಿ ಇಷ್ಟ ಕಮೆಂಟ್ ಮಾಡ್ತೀರಿ, ಮತ್ತ ಇಷ್ಟ ಎಲ್ಲಾರು ಸಬ್ಸ್ಕ್ರೈಬರ್ ಆಗ್ತಾರೆ, ಮತ್ತ ಇಷ್ಟ ನಮ್ದು ವ್ಯೂಸ್ ಎಲ್ಲ ಬರ್ತಾವ, ನಿಮಗ್ ಬಹಳ ಇಷ್ಟಾನು ಆಗ್ತದ.
ಏ ದುರ್ಗಿ, ದುರ್ಗಿ ಇಲ್ಲ ಅಂತ ಹೇಳ್ತಾ ಇದ್ದಿ, ದುರ್ಗಿ ಹೇಳ್ತೀನಿ ಕೇಳು. ನೀ ತಾಯಿ ಮಕ್ಕಳು ಮಗಳಾಗಿದ್ರ ನೀ ಏನ್ ಮಾತಾಡಿದಿ ಅದ್ ಮಾಡಿ ತೋರಿಸು ನೋಡೋಣ ಬಾ ನಡಿ. ಬರೀ ಮಾತಾಡಕ್ ಹೋಗ್ಬೇಡ, ಮಾತಾಡ್ದಂಗ್ ಮಾಡಿ ತೋರ್ಸಲ್ಲಿ.
ಸದಾವ್ ಇರಲ್ಲ, ನಿನಗೂ ಊಟ ಕೊಡ್ತೀನಿ ಇರು. ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಊಟಕ್ ಬರ್ರಿ. ಅಕ್ಕ ಊಟಕ್ ಹಾಕಿದ್ ನೀವ.
ಏ ಸಾವುಕಾರ್ತಿ, ಎಷ್ಟು ದಿನ ಬೆಳಗ್ಗೆಯಿಂದ ಹಂಗ ಧರ್ಪಡ್ ಧರ್ಪಡ್ ಮಾಡ್ಬೇಕು ಕೂತಿದ್ದಿ, ಪಟ್ನ ಬಾಲ.
ಐ ಮಾವ ಪೂಜೆ ಯಾವಾಗ ಮಾಡತ್ತಾನ ಯಾವಾಗ?
ಯಾವ
ಐ ಮಾವ ಎಷ್ಟು ಗಡಿಬಿಡಿ ಅದಾನವ, ಯಾವಾಗ ಜಳಕ ಮಾಡಿ ಯಾವಾಗ ಬಂದಾನ
ಆಶೀರ್ವಾದ ಮಾಡ್ಕೋಬೋದು ದೇವ್ರ ಕಡೆಯಿಂದ. ಖುಷಿ.
ಮಾವ? ನನ್ ಪಾಲಿಗೆ ನೀನ ದೇವ್ರದಿ.
ಆಯ್ತಾಯ್ತು, ಇರ್ಲಿ.
ದೇವ್ರ ನೀನದಿ ನಂಗ.
ಆಯ್ತಾಯ್ತು, ದೀರ್ಘ ಸುಮಂಗಲಿ ಭವ. ದೇವರೆಲ್ಲ ಒಳ್ಳೇದ್ ಮಾಡಿ, ಶೌರ್ಯ ಇರ್ಲಿ. ಎಲ್ಲರೂ ಬಂದವ್ರಿಗೆ ಹೋದವ್ರಿಗೆಲ್ಲ ಸರಿಯಾಗಿ ನೋಡ್ಕೋ. ಈಗ ಇದರಿಂದನೇ ಎಲ್ಲ ಇದೆಲ್ಲ ಬಂದೈತಲ್ಲ.
ನನಗ್ ನಿನ್ನಿಂದ ಎಲ್ಲ ಸಿಕ್ಕೈತ್ಲ
ಆಯ್ತು ಆಯ್ತು, ಹೂವ ಎಸು.
ಮಾವ. ನಡಿ, ಟೈಮ್ ಆಗೈತಿ, ಬಾಳ ಕೆಲ್ಸ ಅದಾವ ನಡಿ.
ಸರಿ ಸರಿ ಸರಿ. ಆ, ಇಳಕಲ್ ಸಿರಿಗಿರಿ ಉಟ್ಕೊಂಡ ಎಕ್ಸರ್ ಪಕ್ಸರ್ ಬೋರ್ಮಾಳ ಹಾಕೊಂಡ ಬಹಳ ಚಂದ ಕಾಣತ್ತಳು. ಅದಕ್ಕೆ ಇದು ತಲೆಗೆ ಒಂದು ಹೂ ಒಂದು ಹಾಕು ನಾವು. ಸಾವ್ಕಾರ್ತಿ ಬಾರ್ ಬೇ, ಏನ್ ಮಾಡ್ತಾ ಇದ್ದಿ?
ಪಕ್ಷಿಗಳು ಊಟ ಇಟ್ನಿ, ಮತ್ತ ನನ್ನ ಇವು ಮೀನುಗಳು ಅದಾವಲ್ಲ, ಮೀನು ಸಾಕೇನ್ಲ, ಮೀನಿಗೂ ಊಟ ಹಾಕ್ತೇನ್ಲ.
ಹಾ ಹಾ, ಮೇನ್ ಹಾಕ್ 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 ಹಾಕ್. ಪಾಪ ಅವು ದಾರಿ ಕಾಯ್ತಾ ಇರ್ತಾವ.
ಹ್ಮ್
ಮೇನ್ಗಳಿಗೆ ಊಟ ಹಾಕ್ತಾ ಇರು, ನಾನು ಇಲ್ಲಿ ಹೂ ಮುಡಿಸ್ತಾ ಇರ್ತೇನೆ.
ಐ ಮಾವ, ಇದು ಯಾವಾಗ ತಂದೀನಿ? ಹ್ಮ್
ಹ್ಮ್, ನೋಡಿ ಎಷ್ಟು ಬಾರಿ ಕಾಣೈತಿ.
ಹೆಂಗ್ ಮರ್ಯಾಕ್ ಸಾಧ್ಯ ಐತಿ? ಇವ್ರಿಗೆಲ್ಲ ಊಟ ಕೊಡ್ತೇನಿ, ನಿನಗ್ ಊಟ ಕೊಡೋದಿಲ್ಲ.
ಹಾ, ಐತಿ, ಎಲ್ಲ ಮಾಡ್ತಿ, ಕಾಳಜಿ ಮಾಡ್ತಿ. ಪಾಪ ಆಕಿ ನಿಮ್ಮವ್ವ ಪುಣ್ಯವಂತಿ ಕಲದ್ ಕೊಟ್ಟಳು.
ನಡಿ. ಹ್ಮ್ ನಡಿ. ಗಡ್ಬಡಿ ಮಾಡತ್ತಾನವ ಮಾವ. ಯಾರಿಗೆ ಕೊಟ್ಬಿಟ್ನಿ ಅಂದ್ರೆ ಮಾವ ರೊಟ್ಟಿ ತನಗೆ ಮಾಡಿದ್ನಿ ಅಂದ್ರೆ ನನ್ ಕೆಲ್ಸನ ಆಗಂಗಾತು.
ಸಾವುಕಾರ್ತಿ ಕರೆದಿನ? ಬನ್ನಿ ಬನ್ನಿ. ನ್ಯಾರೇ ನ್ಯಾರೇ.
ಎಷ್ಟು ಚಂದ ಅಂತೀವಿ ಸಫರ್ತಿ ಇವತ್ತು. ಇದು ಬರ್ಮ ಇದೆ, ಮಿರಿ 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 ಮಿಂಚದೈತಿ ಹಂಗ. ಅವ್ವ ಬೆಣ್ಣಿಗೆ ತೆಗ್ಯಾವಲ್ ಬೇ ರೊಟ್ಟಿ, ಎಷ್ಟು ಭಾರಿ ಮಾಡಿದಿ.
ಮಾವ, ನಾ ಮಾಡಿದ್ದಲ್ಲದ ಕೈಯಲ್ಲಿ ನೋವು ಆಗ್ತಾವಂತ ಹೇಳಿ ಮಾಡಿದ್ರ ಮನಿ ಒಳಗ ಇಬ್ರು ಜನ ಕೆಲ್ಸಕ್ಕೆ ಹಚ್ಚಿ ಮಾವ ನೀ ನಿನಗ ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟಾರವ್ರ.
ಹಾ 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 ರೊಟ್ಟಿನ ಅವ್ರು ಮಾಡ್ತಾರ ಈಗ.
ಹ್ಮ್
ಏನ್ ಭಾರಿ ಮಾಡ್ತಾರೆ ಭಾಳ ನಸೀಬ್ ದೊಡ್ಡದ ನಿಂದು, ಚಲೋ ಕೆಲಸ ಅಲ್ಲ. ಹ್ಮ್ ಮನ್ಯಾಗ ಕೆಲಸ ಮಾಡಕ್ ಚಲೋ ಹೆಣ್ಮಕ್ಳು ಸಿಕ್ಕಾರ ಬಂದಂದ್ರೆ ನೀನು ಭಾಳ ಸಾವ್ಕಾರ ನಸೀಬ.
ಎಳಿ ಜೋಡಿಗೆ
ಈಗಿನ ಕಾಲದಾಗ ಚಲೋ ಕೆಲಸ ಮಾಡಕ್ ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿ ಬರ್ಬೇಕು.
ಮಾವ ನಿನಗ ದೇವ್ರ ಅಂತಾರ ಅವ್ರ, ನಿನಗ ದೇವ್ರ ಅಂತಾರ ಮಾವ ಅವ್ರ.
ನಾಲ್ಕು ದಿವ್ಸ ಮಾಡ್ತಾರೆ ಬಂದು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ನೀರ್ ಕುಡ್ಕೊಂಡ ಹೊಟ್ಟಿ ತುಂಬಿಸ್ಕೋಬೇಡ ಬಿಡದ. ಏನಿದೆ
ನಾ ತಿಂತೇನೆ ಗಪ್ಪ, ನಂಗೆ ಮತ್ತೆ ತೂತ್ ಮಾಡಿ ತಿನ್ಸಕ್ ಹೋಗ್ಬೇಡ. ಅಲ್ಲಿ ಎಷ್ಟಂತ ದಡ್ಪಡ್ತಿ ಹಂಗ ಜೀವಕ್ಕ? ಬರೀ ಎದ್ರ ಬಿದ್ರೆ ಬರೀ ಮಾವ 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 ಅಂತ ಚಾಲೂ ಮಾಡಿರ್ತಿ. ಫಸ್ಟ್ ಕ್ಲಾಸ್ ಮಾಡಿದ್ಯಾ?
ಚಲೋ ಆಗೈತಿ.
ಭಾರಿ ರುಚಿ.
ನಾ ನೋಡೋಣ ಮತ್ತೆ ತಯಾರಾಗ ಮತ್ತೇನ್ ಕೆಲಸ ಅದಾವ ಅನ್ನತಿಲ್ಲ.
ಕೆಲಸ ಮುಂದೆ ಕೆಲಸ ಐತೆ ಅಂದ್ರೆ ಇದ್ರ ಐತಲ್ಲ, ಕೆಲಸ ಇಲ್ಲದೆ ಹಂಗ. ನೀವು ತಿನ್ರಿ. ಹ್ಮ್ ನೀವು ಹೊಟ್ಟೆ ತಿನ್ನ
ಹ್ಮ್ ನಾ ತಿನ್ ನೀ ತಿನ್ನು ಮೊದ್ಲ, ನೀ ತಿಂದ್ಮೇಲೆ ನಾ ತಿಂತೇನೆ. ತಿನ್
ನೋಡಿ, ಸ್ವಲ್ಪ ತಿಂದು ನೋಡಿ ಹೆಂಗ ಅನ್ಸುತ್ತೆ ನಿನಗೂ. ಕೈಯೇ ಕಟ್ ಮಾಡ್ತಾ ಇರ್ತೇನೆ. ತಿನ್ಸಂದೆ ಪ್ರೀತಿಯಿಂದ ತಿನ್ಸೋ ಹೆಂಗ್ ಮಾಡ್ತಾರೆ ಏನ್ ತಿಳ್ಕೊಂಡ್ರು?
ಮಾವ ತಿನ್ಸೇ ಬಿಟ್ಲ.
ಎಷ್ಟು ಹರ್ತದವ ನೀನು ಅಲ್ಲ,
ನಾಲ್ಕು ರೊಟ್ಟಿ ತಿನ್ನಂಗ ಆತ್ ನೋಡ್ ನಿನ್ ಕೈಲೆ.
ದಾಳಿಂಬ್ರಿ ಬೀಜ ಇದ್ದಂಗ ಅದಾವಲ್ಲ, ಮಿರಿ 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 ಮಿಂಚತ್ತಾವ. ಎಷ್ಟು ಪುಣ್ಯ ಮಾಡಿ ಬಂದಿರ್ಬೇಕು ಬೇರೆ ನನ್ನ ಜೀವನದಾಗ. ಆಕೆ ನಮ್ಮ ಅತ್ತಿಗೆ ನೂರು ಸಾವಿರ ನಮಸ್ಕಾರ ಮಾಡ್ಬೇಕು, ಎಂತ ಹುಡುಗಿ ಕೊಟ್ಟಾಳ ಅಂತಂದ್ರೆ.
ಒರ್ಸ್ಕೊ.
ಇದು ಶರೀರ
ನಿನ್ಗಿಂತ ಏನ್ ದೊಡ್ಡದೈತಿ ಅಂತ ತಗೋ.
ಏನಿಲ್ಲ ನಮ್ಮ ಹುಡುಗಿ ಒಟ್ಟ ಎಂತ ಸಾಮಾನು ತಂದಿದ್ರು ಸರಿಯಾಗಿ ಹಾಕೋದಿಲ್ಲ ಬಿಡುವುದಿಲ್ಲ. ಹಂಗ ಕಪಾಟ ಹಾಕಿಟ್ಟ ನೆನಪು ಇಲ್ಲ ಆಕೆಗೆ. ಸರಿ, ಇವತ್ತು ಕಾಲಕ್ಕೆ ಹಾಕಿ ಹಾಕಿ ಬಿಡೋಣ. ಸಾವುಕಾರ್ತಿ,
ನಾ ಹಿಂದಿರ್ತೇನೆ, ಹಿಂದ್ ಬರ್ರಿ.
ಬೇರೆ ಮನ್ಯಾಗ ಗಂಡ ಏನ್ ತಂದು ಕೊಡವಲ್ಲ ತಂದು ಕೊಡಲ್ಲ ಕೊಡವಲ್ಲ ಅಂತೇಳಿ ಎಷ್ಟು ತ್ರಾಸ ಮಾಡ್ಕೊತಿರ್ತಾವ. ಇವೆಲ್ಲ ಮನೆ ತಂದು ಇಟ್ರು ಅದು ಹಾಕೊಂಡಿಲ್ಲ ನೋಡಿ ನಮ್ಮ ಹುಡುಗಿದ. ಸಾವುಕಾರ್ತಿ, ಏ ಸಾವುಕಾರ್ತಿ, ಮತ್ತೆ ಹೋಗಿ ಕೊಡ್ತಾವ ತೋಟದಾಗ. ಬರೀ ಹೂವಿನ ಗಿಡ ಹಚ್ಚು, ಆ ಗಿಡ ಹಚ್ಚು, ಈ ಗಿಡ ಹಚ್ಚು, ಬರೀ ಇದು ಕೆಲಸ. ಎಲ್ಲಿದ್ದೀವಿ ಸಾವುಕಾರ್ತಿ? ಏನ್ ಮಾಡ್ತಿದೆ?
ಮಾತಾಡ್ಸತೀನಿ.
ಆರಾಮ್ ಕೂತಿದ್ ಗಾರ್ಡನ್ದಾಗ, ಅದಕ್ಕೆ ಯಾಕಂತ ಡಿಸ್ಟರ್ಬ್ ಮಾಡತ್ತಿ? ಹಂಗಾರ ಇದು ತಂದು ಒಂದ್ ವರ್ಷ ಆಯ್ತು, ಯಾವಾಗ ಒಂದ್ಸಲ ಹಾಕೊಳಕ್ ಬರೇ ಇಟ್ಟು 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 ಅದನ್ನ ಏನ್ ಮಾಡಾಕಿದೇನ?
ಇದ್ ಯಾಕ್ ತಂದೀಗ? ಇದ್ ಬೇಡ ಈಗ ಇಡುಗ.
ಹಂಗ ಅನ್ಬಾರ್ದು. ನನಗೆ ಎಷ್ಟು ಚಂದ ಕಾಣಿಸ್ತಾವ, ಹಾಕೋಬೇಕು. ಅದೇದು ಅದು ನೋಡು, ಎಷ್ಟು ಚಂದ ಕಾಣತೈತಿ. ಬೇಡ ಬೇಡ ಬೇಡ, ಬರೀ ಏನಿದ್ರು ಬೇಡ ಅಂತಿ ಹಂಗ.
ನಿನ್ ಸಲುವಾಗಿ ಹಾಕೋತೇನಿ.
ನೋಡು, ಇದಕ್ಕೆ ಇದಕ್ಕೆ ಎಷ್ಟು ಮ್ಯಾಚಿಂಗ್ ಅಂದಿದ್ದಿ, ಇದಕ್ಕ ಮತ್ತೆ ಇದಕ್ಕ ಆಯ್ತಲ್ಲ.
ಅದಲ್ಲ, ತೊಡೇನು ತಂದಿದಿ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಬೇಡ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಆ ಆ ಆ
ಸಾವ್ಕಾರ್ತಿ ಸಾವ್ಕಾರ ಎಲ್ಲಿದಾರ ಯಶೋದ?
ರಾತ್ರಿ ಬಲು ಸಮೀಪ ಬಂದೈತಿ, ಮುಗಳಕೋಡ ಜಾತ್ರಿ ಬಲು ಸಮೀಪ ಬಂದೈತಿ, ಎಲ್ಲಾರು ತಯಾರಾಗೋಣ, ನಾನು
ಸಾವ್ಕಾರ್ತಿ ಸಾವ್ಕಾರ ಒಳ್ಳೆ ಖುಷಿ ಅದಾರಲ್ಲ ಇವ ಇಂದ. ಏನ್ರಿ ಸಾವ್ಕಾರ್ತಿ, ಏನ್ ಖುಷಿ ಇದೀರಿ ಏನ್ರಿ?
ನಾವು ನೀವು ಕೂಡಿ ನಲುಮೆಯ ಜಾತ್ರೆ ಮಾಡಿ
ನೀನು ಕೂಡಿ ನಲುಮೆಯ ಜಾತ್ರೆ ಮಾಡಿ ಎಲ್ಲಾರು ಹೋಗಿ ಬರೋಣ.
ಬರೋಣ. ಓ, ಇವ್ರು ಬಂದಾರಲ್ಲ.
ಪ್ರೀತಿ ಮನೆ ಒಳಗೆ ಕೆಲಸ ಬಿಟ್ಟು ನಮ್ಮ ಮನೆ ಕೆಲಸ ಬರ್ತೀರಂದ್ರೆ ನೀವು ಬಹಳ ನಿಮ್ದು ದೊಡ್ಡದು.
ಬರಿವಾ ಬರಿವಾ, ಕೆಲ್ಸಕ್ಕತ್ ಬರ್ರಿ ಪಟ್ ಪಟ್ ಕೆಲ್ಸ.
ನೋಡಿ ಯಾವ ತಂದೈಕ್ಯಾರಿ ಸಾವ್ಕಾರ್ತಿ?
ಇದು ಬಾ ದಿನ ತಂದವ.
ಈಗ ಏನ್ ಮಾಡ್ತಾವೋ, ಯಾವಾಗ ಬೇಕಾ ಕೇಳಿ ತಂದು ಕೊಟ್ಟಿರ್ತೀನಿ, ಅದಲ್ಲೇ ಇಟ್ಟರೆ ಅಲ್ಲಿ ಇರ್ತಾವ.
ಹ್ಞೂನ್ರಿ. ಅಂದ್ರೆ ನಿಮ್ ಕೈಲಿಂದ ಇಟ್ಕೋಬೇಕು ಅನ್ನೋದು ಅವ್ರದ್ದು ಒಂದ್ ಮನಸ್ಸು
ಮತ್ತ
ಅವ್ರ ಆಸೆ
ಹಾ
ಏನ್ರಿ?
ರೀ, ನಿಮ್ ಕೈಲಿ
ನಾವ್
ಅಯ್ಯೋ,
ಇಟ್ಕೋಬೇಕಂತ ಹೇಳಿ, ನಿಮ್ ಕೈಲಿ ಇಟ್ಕೋಬೇಕಂತ ಅವ್ರ ಆಸೆ ರೀ.
ನಾ ತಂದು ಹಾಕೋ ಅಂತಂದ್ ಹೇಳಿ ತಂದು ಕೊಟ್ಟಾಗನ ಹಾಕೊಳ್ಳೋದು, ಎಲ್ಲಿಂದ ಅಲ್ಲೇ ಇರ್ತದ ಅದು.
ಹ್ಮ್, ಚಲೋ ಆಗ್ಯಾವ್ರಿ, ಚಂದ ಆಗ್ಯಾವ.
ಸಾವ್ಕಾರ ಕೈಲಿ ಹಾಕೋಬೇಕನ್ನೋದು ಇಷ್ಟ.
ಎಷ್ಟು ನಡಿ.
ಯಾಕೆ ಟೆನ್ಷನ್
ಏನ್ ಮಾಡ್ದೇವ, ಇದ್ದ ಬಂಗಾರ ಎಲ್ಲ ಬ್ಯಾಂಕ್ನಾಗ ಇಟ್ಟು ದುಡದ್ ದುಡದ್ ಬರೇ ಬಡ್ಡಿನ ಕಟ್ಟೋದಾಗೈತಿ. ಅದಕ್ಕಾಗಿ
ಸಾವ್ಕಾರ ಸಾವ್ಕಾರ ಹೇಳಿ ಬಿಡಿಸ್ಕೊಡ್ತಾರ.
ನನಗೂ ಹೇಳಬೇಕು ನನಗೂ ಹೇಳ್ಬೇಕು ಅನ್ನೋದು ಧೈರ್ಯನ ಬರ್ವಾತಿವ ಸಾವ್ಕಾರ ಸಾವ್ಕಾರ್ತಿ.
ಅವ್ರೇನ್ ದೇವ್ರಂತ ಮನುಷ್ಯ ಅದಾರ ಅವ್ರೇನು? ಇವತ್ತು ಖುಷಿ ಖುಷಿ ಅದಾರ, ಇವತ್ತ ಆರಾಮ ಅದಾರ, ಹೇಳು ಬಿಡಿಸ್ಕೊಡ್ತಾರ.
ಇವತ್ತು ಹೇಳತ್ತ ನಾನು ಹೆಸರುದಾಗಿ.
ನಾ ಅದೇನ್ ತಗೋ ನಿಮ್ ಜೋಡಿ ಹೇಳು, ನಾ ಹೇಳ್ತೇನೆ ತಗೋ.
ಹ್ಮ್, ನೀನು ಒಂದ್ ಮಾತು ಹೇಳಂಕೆ ಅವ್ರಿಗೆ.
ಅವ್ರೇನ್ ದೇವ್ರಂತ ಮನುಷ್ಯ ಅದಾರು,
ಹ್ಮ್, ಅದಕ್ಕಾಗಿ ಅದಾರ ಖರೆ, ಒಂದ್ ಚೂರು ಹೆದರಿಕೆ ಬರಾತೈತಿ.
ನಾ ಅದೇನ್ಲ ನಿಮ್ ಜೋಡಿ, ಇಬ್ರು ಕೂಡ ಹೇಳೋ ನೀವು.
ಆಯ್ತು, ಹೇಳು ಇಬ್ರು ಕೂಡಿ. ಹ್ಮ್.
ಬಾಳೆ ತಿಂದ.
ಒಟ್ಟು ಊಟ ಮಾಡ್ಸಿದಿ ಮತ್ತೆ ಬಾಳೆಹಣ್ಣು
ಊಟದ ಊಟ ಮಾಡಿದ್ಮೇಲೆ ಒಂದ್ ಬಾಳೆ ತಗೋ, ತಿನ್ ಬಾಳೆ.
ಹಂಗ್ ಬೇಡ, ಒಂದ್ ಬಳ ಬಾಳ ಇರೋದೇನೋ ನಂಗೆ ಅರ್ಧ ಕೊಡು. ನನ್ನ ನಿನ್ನ ಪ್ರೇಮದ ಮಾತು ಹಾಡಾಗರ ಬಿಡ್ಲ. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಾಂ ನಿನ್ನ ಭೇಟಿಗೆ ಬರುತ್ತೋನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ.
ವಾ, ಅಲ್ಲಿ ಯಶೋದಾವತಿ ಸರಿಗ ಕೂತಾರಲ್ಲ, ತಿನ್ನು ತಿನ್ ತಿನ್.
ಓಕೆ, ಅವ್ರು ಹೊರಗೆ ಅದಾರ, ಕೆಲಸ ಮಾಡ್ತಾರ.
ಏನ್ ಪಾ, ಸ್ವಲ್ಪ ನಾಚ್ಕೊಳ್ಳೋದನ್ನ ಇಲ್ಲ ನೋಡಿ.
ಗಂಡ ಹೆಂಡತಿ ಒಳಗ ಅದನ್ನ ನಾಚಿಕೆ ದೇಶದಿಲ್ಲ ನೀ ನೀವೊಂದು ಬಾಯ ಹೊಟ್ಟಿಗೆ ಫಸ್ಟ್.
ಹ್ಮ್ ನಾವು ನನ್ನ ಕತೆ ಅನ್ಕೊಂಬ.
ಸೌಕಾರ್ತೀರಿ, ಒಂದ್ ಮಾತು ಹೇಳ್ಬೇಕ್ರಿ ನಿಮ್ ಮುಂದೆ.
ಓ, ಏನವ?
ಏನ್ರಿ ಟೆನ್ಷನ್ ಭಾಳ ಮಾಡ್ಕೊಂಡಾಡ್ರಿ ಬಂಗಾರ ಸಂಬಂಧ.
ಕೊಡ.
ಟೆನ್ಷನ್ ಮಾಡ್ಕೊಂತ ಏನಾಗಿದೆ ಅವ್ರಿಗೆ? ತಿನ್ನ ಕಡಿಮೆ ಐತಿ, ಉಣ್ಣ ಕಡಿಮೆ ಐತಿ, ಎಲ್ಲ ಕಟ್ಕೊಂಡು ಪೈಲವಾನ ಅಂತ ಬಳ ಯಜಮಾನ್ರ ಅದಾರ.
ಏನ್ ಟೆನ್ಷನ್?
ಹೇಳಂದ್ರ ಅಂಜಾಕತ್ತಾಳ ನಿಮಗೆ.
ಹಾ, ಏನ್ ಟೆನ್ಷನ್ ಮಾಡ್ಕೊಂಡ್ ಈಗ? ನಮ್ಮ ಮನಿಯೊಳಗ್ ಬಂದಿದಿ, ನಮ್ಮ ಮನಿಯೊಳಗ ಏನ್ ಟೆನ್ಷನ್ ಮಾಡ್ಕೊಳ್ಳೋದಂತ ಏನೈತಿ ನಿಂಗ?
ಏನಿಲ್ಲ, ಏನ್ ರೇಟ್ ಬಂಗಾರ ಬ್ಯಾಂಕ್ನಾಗ ಇಟ್ಟೇನ್ರಿ, ಅದ್ರ ಸಂಬಂಧನ ಬರೇ ಬಡ್ಡಿನ ಕಟ್ಟೋದಾಗತೈತ್ರಿ.
ಹಾ ಹಾ, ಅದ ಎರಡ್ ಮೂರ್ ದಿನ ಆಯ್ತು ಮುಖ ಸಪ್ಪಗ ಮಾಡ್ಯಾಳು, ಮುಖ ಸಪ್ಪಗ ಮಾಡ್ಯಾಳ ಅನ್ನತಿ.
ಮತ್ತೆ ಏನ್ರ ಹೇಳ್.
ಸರಿಯಾಗಿ ಊಟ ಮಾಡ್ಬಾಳಗಿ ಏನ್ ತಿನ್ವಾಳಗಿದ್ರು?
ಅಲ್ಲಿ ಮಾವ.
ಅದಕ್ಕಾಗಿ ರೀ ಬರೀ ಬಡ್ಡಿನ ಕಟ್ಟೋದಾಗತೈತ್ರಿ. ಅದ್ರ ಸಂಬಂಧಾಗಿ ಯಶೋದನ್ ಮುಂದೆ ಏನು ಬರೀ ಹಿಂಗ ಆಗತೈತಿ, ದುಡ್ದದ್ದೆಲ್ಲ ಬರೀ ಬಡ್ಡಿ ಹೊಂಟೈತಿ ಅಂತಂದ್ರಿ.
ಹಾ. ಹಾ.
ಮತ್ತು ಸಾವ್ಕಾರ್ತಿ ಹೇಳಿ ಸಾವ್ಕಾರ ಹೇಳ ಅಂತಂದ್ರು. ನನ್ನ ಕೈಲಿಂದ ಆಗತ್ತದ ಹೇಳಾಕಂತಂದ್ರಿ.
ಅದಕ್ಕ ದೇವ್ರಂತ ಮನುಷ್ಯ ಅದಾರ ಹೇಳ್ರಿ, ಯಾರು ಸಹಾಯ ಮಾಡ್ತಾರ ಅಂತ ನಾ ಹೇಳಿ.
ನಾ ಏನ್ ಹೇಳಿ ಮಾವ?
ಇಲ್ಲಿ ಇಲ್ಲ ಅನ್ನಿಗಾಗ್ತದೆ. ಆಯ್ತು, ಬಡವರು ಹೊಡೆದವರು ಏನು ಸ್ವಲ್ಪ ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡು. ಮತ್ತೆ ಇವತ್ತಿನ ನಾಳೆ ಮತ್ತೆ ಮುಟ್ಟಿಸ್ತಾರೆ. ಮತ್ತೆ ಅವ್ರ ಮುಖದ ಮೇಲೆ ಕಲೀಲ್ಲ ಅಂದ್ರೆ ನಮ್ಮ ಮನೆಯೊಳಗೆ ಹೆಂಗೆ ಅದು ಅದು ಸರಿಯಾಗಲ್ಲ. ಅವ್ರು ನಕ್ಕೋತ್ ಮಾಡ್ಕೋತ ಚಲೋ ನಿನ್ನ ಜೋಡಿ ಕೆಲಸ ಮಾಡ್ಕೋತಿದ್ರೆ ಅಂದ್ರೆ ನಮಗೂ ಚಲೋ ಮತ್ತು ಅವ್ರಿಗೆ ಚಲೋ ಆಗ್ತದೆ.
ಹ್ಮ್.
ಮತ್ತು ಅವ್ರ ಮುಖ ಸೊಪ್ಪು ಮಾಡ್ಕೊಂಡು ಚೇತಿ ಮಾಡ್ಕೋತ ಕೆಲಸ ಮಾಡ್ಕೋತ ಅದು ನಮಗೆ.
ಹ್ಮ್. ಕೆಲ್ಸದ ಏನಿಲ್ಲ ಬಿಡಿ, ಎಲ್ಲಾ ಚಂದ ಮಾಡ್ತಾರ.
ಕೆಲಸ ಮಾಡ್ತಾಳ್ರಿ, ಊಟಾನ ಬಿಟ್ಟಾಳ್ರಿ ಎರಡ್ ಮೂರ್ ದಿನ ಆತ್ರಿ.
ಹಾ, ಹಂಗಲ್ಲ, ಹಂಗ ಊಟ ಬಿಡುವಷ್ಟು ಮನುಷ್ಯ ಹಚ್ಕೊಂಡು ಅಷ್ಟು ಸಾಲ ಮಾಡಬಾರ್ದು.
ಅಂಜೀರಿ ನಿಮಗ ಹಿಂಗ ಖುಷಿಗೆ ಹಚ್ಕೊಂಡಾಳ್ರಿ.
ಹ್ಮ್.
ನಿಮ್ಮ ಕೈದು ಎಷ್ಟು ನಿಂತಿದೆ ಅಷ್ಟೇ ಮಾಡ್ಬೇಕು.
ಮತ್ತು ಮಗ್ಗು ಆರಾಮ ಇರಾಕಿಲ್ರಿ. ಅದ್ರ ಸಂಬಂಧಾಗಿ ಅದನ್ನ ಹೋಗೋದು ಬ್ಯಾಂಕ್ನಾಗ ಇಟ್ಟೀನಿ.
ಇಲ್ಲಿ ನಿಮ್ಮ ಪರಿಸ್ಥಿತಿ ನೋಡಿ ನನ್ನ ಕೇಳಿ ಮಾತು ಕೇಳಿ ನಿಮಗೆ ಹೆಲ್ಪ್ ಮಾಡ್ತಾ ತಯಾರಾಗಿನ.
ಆಯ್ತು ನಿಂದ ಏನ ನಿಂದ ಆಯ್ತೇನಿಲ್ಲ ಈಗ?
ಆಯ್ತು.
ಏನ್ ತಲ್ಯಾಗ ಹಾಕೊಂಡ್ ಕೂಡ ನಂಗಂತ ಇರ್ಬೇಕ್ ನೋಡ.
ಅದನ್ನ ಏನ್ರಿ,
ಆಯ್ತು.
ಹಾ.
ಒಟ್ಟು ನನ್ನ ಹೆಂಡತಿ ಒಟ್ಟ ಏನು ಕಡಿಮೆ ಬಿಡಬಾರ್ದು ನೋಡು, ಆ ರೀತಿ ನೋಡ್ಕೊಬ್ರಿ ನೀವು.
ನಾನು ದೇವ್ರಂತ ಮನುಷ್ಯ ಅದಾರ್ರಿ. ಹ್ಞೂ.
ಆಕೆ ನಕ್ಕೋತಿರ್ಬೇಕಂದ್ರ ಹಾ ಎಲ್ಲ ಖುಷಿ ಹೋಗಿದ್ರ ನಮ್ದೆಲ್ಲ ನಡೀತಿದೆ.
ಆಯ್ತು ಸರ್.
ಇಲ್ಲ ಬಂದಂದ್ರೆ ನೀವು ಬರೇ ಸಿಟಕ್ ಪಟಕ್ ಸಿಟಕ್ ಪಟಕ್ ಮಾಡ್ಕೋತೀರಪ್ಪ ಅಂತಂದ್ರೆ.
ನಾವು ತಾಯಿ ತಂದೆ ಹೆಂಗ್ ಮಾಡ್ಕೊಂಡಿವ್ರಿ ಸೌಕರ್ಯ.
ಆಯ್ತು, ಸರಿ, ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ. ಅದು ನಮ್ಮ ನಮ್ಮ ಮನೆಯವ್ರ ಕಡೆ ಕೊಟ್ಟಿರ್ತಾನೆ ಧರ್ಮಪತ್ನಿ ಕೈಯಾಗ ಒಬ್ಬೊಬ್ರು ನಿಮ್ಗೆ ಕೊಡ್ತಾರೆ.
ಆಯ್ತು.
ಅದನ್ನೆಲ್ಲ ನೀವು ಎಲ್ಲ ಸಾಲ ಎಲ್ಲ ಮುಗಿಸ್ಕೋರಿ ಮತ್ತು ನನ್ನ ಕೆಲಸ ಮಾಡ್ಕೋತೀರಿ.
ಆಯ್ತು ರೀ.
ಹಾ, ರೈಟ್, ಹೋಗಿ ಬರ್ರಿ.
ಆಯ್ತು. ಚಲೋ ಆತು ನೋಡು ಬೈ.
ಅದಕ್ಕೆ ಅನ್ಸ್ಬೇಡವಾ ಕೇಳಂತ ಹೇಳಿನ್ರಿ.
ಸಾಕು ಬಿಡಿ ಇವ್ನ
ಹ್ಮ್, ಯಾವ
ಎಷ್ಟು ದೊಡ್ಡ ಮನಸ್ಸು ಐತಿ ನಿಂದ. ಹಾ, ಎಲ್ಲಾರ್ಗೂ ಸಹಾಯ ಮಾಡ್ತಿ. ಹ್ಮ್.
ಅದು ನಾನಲ್ಲ, ಅದನ್ನ ಏನೋ ಸಹಾಯ ಮಾಡೋದು, ಒಳ್ಳೇದು ಮಾಡೋದು, ಒಬ್ರು ನೋಡ್ಕೊಳ್ಳೋದು, ಪ್ರೀತಿಯಿಂದ ನೋಡೋದು, ಅದೆಲ್ಲ ನಮ್ಮ ತಂದೆ ತಾಯಿ ಕೊಟ್ಟಂತ ಸಂಸ್ಕಾರ ಅದು. ಶಿವಶರಣರ ಮಹಾ ಪುಣ್ಯಾತ್ಮರವರು.
ಹಾ.
ಸೊ ಅಂತ ಒಂದು ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದಂತ ಮಕ್ಕಳ ನಾವು ಮತ್ತೆ ಅವ್ರಿಗೆ ಏನ್ ಮಾಡಿದ್ರಲ್ಲ, ಅವರು ಒಂದು ಒಂದು ನಾಲ್ಕನೇ ಭಾಗ ಮಾಡಿ ನಮ್ಮ ಒಂದು ಪುಣ್ಯ ಕಟ್ಕೊಳ್ಳೋದು.
ಆಯ್ತು ಮಾವ, ಭಾಳ ಚಲೋ.
ಆಯ್ತಾ?
ಅವ್ರ ಮುಖದ ಮೇಲೆ ನಗು ತರ್ಸಿದೀನಿ ಯಶೋಧ ಅಂದ್ರು ಸುರೇಖನ್ ಮುಖದ ಮೇಲೆ.
ಹ್ಮ್ ಹ್ಮ್
ನನಗೂ ಭಾಳ ನಿಮ್ದೆಲ್ಲ ನೋಡಿ ಭಾಳ ಇದಾಗೈತಿ. ಮತ್ತೀಗ ಚಲೋ ಪುಣ್ಯದ ಕೆಲಸಾನೇ ಮಾಡಿದಿ. ಇಟ್ಟಾಳ, ಅದನ್ನ ಬಿಡಿಸ್ಕೊಂಡ್ ಬರೋ ಬರೋ ಸಲುವಾಗಿ ಆಕಿ ಸಹಾಯ ಮಾಡಿದಿ.
ಹ್ಮ್.
ಮತ್ತೆ ನಿಂದ.
ಅದ ಮಂಗಳಸೂತ್ರ ಅಂತಂದ್ರೆ ಅದು ಒಂದು ಜನ್ಮ ಜನ್ಮದ ಅನುಬಂಧ ಇರ್ತದ.
ಹ್ಮ್ ಹೌದು. ಹೌದು ಮಾವ.
ಸೊ ಅದಕ್ಕಾಗಿ ಬಿಡ್ಸ್ಕೊಂಡ್ ಬರ್ಲಿ ಮತ್ತು ಆರಾಮಾಗಿರ್ಲಿ. ಆಯ್ತಾ? ನಡಿ ಹೋಗೋಣ. ನಾನು ಹೋಗಿ ಬರ್ತೇನೆ. ನೀವು ನೀವು ಎಲ್ಲ ಕೆಲಸ ಸಂಭಾಳಿಸ್ಕೊ, ಎಲ್ಲ ಹಾಕೋ ಮತ್ತು ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡ್ಕೋ ಇವಾಗ.
ಹ್ಮ್. ಆಯ್ತಾಯ್ತು.
ಓಕೆ, ನಡಿ.
ಆಯ್ತಾಯ್ತು ಮಾವ.
ವಿಡಿಯೋನ ನೀವು ನೋಡ್ರಿ. ಆಮೇಲೆ ಇವರು ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾರ ಸುರೇಖಮ್ಮ ಮತ್ತು ಯಶೋದಮ್ಮ, ಅವರು ಏನು ಮಾತಾಡ್ತಾರ ಅದು ಅವ್ರ ಮಾತು ಕೇಳ್ರಿ.
ಹ್ಮ್.
ಆಮೇಲೆ ನಿಮ್ಮ ಅನಿಸಿಕೆಗಳನ್ನ ಆ, ಮುಕ್ತ ಕಂಠದಿಂದ ಚಾನಲ್ ಅಲ್ಲಿ ಹಂಚ್ಕೊಳ್ರಿ.
ಮಾಡಕ್ ಮಾಡಿ ಈಗ ನಮಗೆ ಎಷ್ಟು ಹೇಳಿದ್ರು ಸಾಲದಂತ ಮಾಡ್ಯಾರ ಸಾವ್ಕಾರ್ತಿ ಸಾವ್ಕಾರ. ನಮಗ್ ಇಲ್ಲ ಅಂದ್ರು ಹಂಗಾದಾರು, ನಾವು ಹಂಗ ಅವ್ರ ಮನ್ಯಾಗ ಕೆಲಸ ಮಾಡ್ತೀವಿ. ನಮಗ್ ಮನಿ ಮಕ್ಳ ತರ ನೋಡ್ತಾರು. ನಮ್ಗ ಅವ್ರದ್ದು ಎಷ್ಟ್ ಹೇಳಿದ್ರು ಖುಷಿ ಅಂತ್ರಿ ಸಾಲುದಿಲ್ರಿ.
ಸಾವ್ಕಾರ್ತಿ ಸಾವ್ಕಾರ ನಮ್ಮ ಸಂಬಂಧ ಬಡತನ ಸಂಬಂಧಾಗಿ ಒಂದು ಹೆಲ್ಪ್ ಮಾಡಿದಾರು. ಇದನ್ನ ನೋಡಿ ನೀವು ಲೈಕ್ ಮಾಡಿ.
ನೋಡ್ಕೊಂಡ್ ಬಂದ್ರಲ್ಲ, ಮನಿ ಒಳಗಿಂದ ನಮ್ ಜೊತೆ ಇರೋರ್ ಜೊತೆನ ಇಟ್ಕೊಂಡ ಒಂದಷ್ಟು ಕಿರುಚಿತ್ರ ನಿಮ್ ಸಲುವಾಗಿ ತಗೊಂಬಂದಿದೀವಿ. ನಮ್ಮ ಗಡಿಬಿಡಿ ಜೀವನ ಒಳಗ ತಗೊಂಬಂದಿದೀವಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಮ್ಗೆ ಗೊತ್ತದ. ನಮಗ್ ತಿದ್ದ್ರಿ, ನಮಗ್ ತೀಡ್ರಿ, ನಮ್ ಮುಂದಕ್ಕೆ ತಗೊಂಡ್ ನೀವ ಹೋಗ್ರಿ. ಮತ್ತೆ ನಮ್ಮ ಕಿರುಚಿತ್ರ ಇದೇ ಯಾವ ರೀತಿ ಮಾಡೋದಂತ ಮತ್ತೆ ನೀವು ಕಮೆಂಟ್ಗಳು ಮಾಡಿ ಹೇಳ್ರಿ ನಮಗ. ಮತ್ತೆ ನೀವು ನಮ್ಗೆ ಸಪೋರ್ಟ್ ಮಾಡಿ ಸಲುವಾಗಿ ನಿಮ್ಗೆ ನಮ್ಮ ಕಡೆಯಿಂದ ಬಹಳಷ್ಟು ಧನ್ಯವಾದ ನೋಡಿ.
ನಿಮಗೆಲ್ಲ ನೋಡಿದಂಗ ನಿಮಗೆ ಗೊತ್ತದ, ಆ, ನಾವೊಂದು ಸರ್ಕಾರಿ ಅಧಿಕಾರಿಯಾಗಿ ಎಷ್ಟು ನಾ ಒಂದು ಒತ್ತಡದಲ್ಲಿ ಇರ್ತೇನೆ, ಆ ಕೆಲಸದಲ್ಲಿ ಒಂದು ನ- ನಿರತನಾಗಿರ್ತೇನೆ.
ಹ್ಮ್.
ಇದೆಲ್ಲ ಮಾಡ್ಲಿಕ್ಕೆ ನನ್ನ ಟೈಮ್ ಸಿಗೋದಿಲ್ಲ. ಬಟ್ ಮಡದಿ ಮಕ್ಕಳ ಸಲುವಾಗಿ ಸ್ವಲ್ಪ ಟೈಮ್ ಕೊಡ್ಬೇಕಂದ್ರೆ ಅದ್ರ ಇದ್ದದ್ದು ಟೈಮ್ ತಕೊಂಡನ ಇದೆಲ್ಲ ನಾನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇನೆ. ಆ, ತಪ್ಪು ತಡೆಗಳು ಇದ್ರು ಕೂಡ ನೀವು ಹೇಳಿ ನಮಗೆ ಮಾರ್ಗದರ್ಶನ ಮಾಡ್ರಿ. ಮತ್ತೆ ಅದನ್ನ ನಾವು ತಿಳ್ಕೊಂಡು ಮತ್ತೆ ಮುಂದೆ ಇಂಥ ಒಳ್ಳೆ ಒಳ್ಳೆ ಒಂದು ಕಿರುಚಿತ್ರಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.